ಎಲ್ರಿಗೂ ನಮಸ್ತೆ. ನನ್ನ ಹೆಸರು ವೆಂಕಟೇಶ್ ಹೆಚ್ ಅಂತ, ಕೃಷಿ ವಿಶ್ವವಿದ್ಯಾಲಯ ವಿದ್ಯಾರ್ಥಿ. ಇದ್ರಾಗ ಮೇನ್ ಉಪಯೋಗ ಏನಂದ್ರೆ, ನಾವು ಬೀಜ ಬಿತ್ತನೆ ಮಾಡ್ತಿರ್ತೀವಿ. ಅದೇ ಟೈಮ್ನಲ್ಲಿ ನಾವು ಹರ್ಬಿಸೈಡ್ ಅಂದ್ರೆ ಕಳೆನಾಶಕ, ಅದನ್ನು ಎರಡು ಕೆಲಸನೂ ಒಂದೇ ಸರಿ ಮಾಡ್ಕೊಂತ ಹೋಗಂಗ ಈ ತರ ಮಾಡಿಫೈ ಮಾಡಿದೀವಿ. ಆಲ್ರೆಡಿ ಎಲ್ಲರ ಹತ್ರನೂ ಕೂರಿಗೆ ಇರ್ತತಿ, ಅದಕ್ಕೆ ನಾವು ಈ ತರ ಸೆಟ್ಟಿಂಗ್ ಮಾಡ್ಕೊಳ್ಳೋದು. ಒಂದು 50 ಲೀಟರ್ ಡ್ರಮ್ಮು, ಈ ತರ ಡ್ರಿಪ್ ಪೈಪು ಮತ್ ಮೋಟಾರ್ಸ್ ಈ ತರ ಸೆಟ್ ಮಾಡ್ಕೊಂಡ್ಬಿಟ್ರೆ ಎರಡು ಕೆಲಸ ಒಂದೇ ಸರಿ ಆಗೋದು, ಮತ್ತೆ ಲೇಬರ್ ಖರ್ಚು ಕಮ್ಮಿ ಆಗುತ್ತೆ.
ಏನೇನು ಯೂಸ್ ಮಾಡಿರಿ ಅಂತ?
ಅಂದ್ರೆ ಮೇನ್ ನಾವು ಡೆಮೋ ಪರ್ಪಸ್ ಆಗಿ ಇವು ಕ್ಯಾನ್ಸ್ ಎರಡು ಯೂಸ್ ಮಾಡಿದೀವಿ. ಇಲ್ಲಿ ಸೈಡ್ ಸೆಟ್ಟಿಂಗ್ ನಾವು ದೊಡ್ಡ ಡ್ರಮ್ ಬಳಸಿದ್ರೆ ಅದ್ರೊಳಗಡೆ ಅದೆಷ್ಟು ಬೇಕೋ ಅಷ್ಟು ಸೆಟ್ಟಿಂಗು. ಮತ್ತೆ ಮುಂದ್ಗಡೆ ಇವು ಡ್ರಿಪ್ ಪೈಪ್ ನಾವು ಬಳಸಿರೋದು 4 mm ಡ್ರಿಪ್ ಪೈಪು. ಯಾಕಂದ್ರೆ ಇಲ್ಲಿ ಸ್ಮಾಲ್ ಆಗಿ ತೋರ್ಸೋಕೆ ನೀವು ಹೊಲ್ದಾಗಾದ್ರೆ ಸ್ವಲ್ಪ ದೊಡ್ಡ ಬಳಸ್ಬೋದು. ಈ 12 ವೋಲ್ಟಿಂದ ಎರಡು ಬ್ಯಾಟ್ರಿ ಯೂಸ್ ಮಾಡಿದೀವಿ. ಇಷ್ಟು ಯೂಸ್ ಮಾಡಿ ಇದು ರೆಡಿ ಮಾಡಿರೋದು.
ಪವರ್ ಅವ್ರು ಹೆಂಗ್ ಕೊಡೋದು ರೈತ?
ಹಾ ರೀ,
ರೈತ ನೀವು ಇಲ್ಲಿ ಸ್ವಿಚ್ ಕೊಟ್ಟಿದ್ರಿ, ಅವ್ರ ಪವರ್ ಟ್ರ್ಯಾಕ್ಟರ್ ಕೊಡೋದು.
ಹಾ ರೀ, ಟ್ರ್ಯಾಕ್ಟರ್ ಪವರ್ ಕೊಡ್ಬೋದ್ರಿ.
ಎಷ್ಟು ಖರ್ಚಾಗ್ಬೋದು ರೈತರಿಗೆ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾರೆ?
ಅಂದ್ರೆ ನಾವು ಅಂದ್ರೆ ಇವಾಗ ಆಲ್ರೆಡಿ ಕೂರಿಗೆ ಇರ್ತದಲ್ರಿ, ಅವರು ಮಾಡ್ಬೇಕಂದ್ರೆ ಇವಾಗ ಡ್ರಮ್ ಒಂದೆರಡು ಅಂತ ಅವ್ರ ಮನೇಲಿ ಇರ್ತಾವ, ಗೊಬ್ಬರ ಅದೆಲ್ಲ ತಂದಾಗ ಕೊಟ್ಟಿರ್ತಾವ ಡ್ರಮ್ಗಳು ಒಂದ್ 50 ಲೀಟ್ರು ಅವು ಇರ್ತಾವ. ಡ್ರಿಪ್ ಪೈಪು ಮತ್ತೆ ಮೋಟಾರ್ಸ್ ಅಂತೂ ಬೇಕಾಗಲ್ಲ, ಟ್ರ್ಯಾಕ್ಟ್ರಿ ಕೊಡ್ತೀವಿ. ಜಸ್ಟ್ ಡ್ರಿಪ್ ಪೈಪು ಇದಷ್ಟೇ ಬೇಕಿರೋದು ಅವ್ರಿಗೆ. ಅಂದ್ರೆ ಮಿನಿಮಮ್ ಅಂದ್ರೆ ಒಂದು 1000 1500 ಅಷ್ಟೊಳಗಡೆ ಸೆಟ್ ಮಾಡ್ಕೊಂಡ್ಬಿಡ್ಬೋದು ಅವರೇ.
ಈಗ ಸದ್ಯ ಹೆಂಗ್ ಕೊಡ್ತಾರೆ?
ಹಾ ರೀ,
ಈಗ ಸದ್ಯ ಕಳೆನಾಶಕ ಹೆಂಗ್ ಸಿಂಪಡಣೆ ಮಾಡ್ತಾರೆ?
ಈಗ ಸದ್ಯ ಏನಾದ್ರಿಗಿನ ಬೀಜ ಬಿತ್ತಿದ ಆದ್ಮೇಲೆ ಒಂದ್ 3 ದಿನ ಆದ್ಮೇಲೆ ಪ್ರೀ ಎಮರ್ಜೆಂಟ್ ಅಂದ್ರಿಗಿನ ಅವು ಬೆಳೆಗಿನ ಮುಂಚೆನೆ ಸ್ಪ್ರೇ ಮಾಡ್ತಾರ್ರಿ. ಇದೇನಂದ್ರಿಗಿನ ಬಿತ್ತಿದ ತಕ್ಷಣ ಹಿಂದೆ ಎರಡು. ಹಾ ರೀ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರವೀನ್ಗೌಡ್, ಅಂತಿಮ ವರ್ಷ ವಿದ್ಯಾರ್ಥಿ. ಈಗ ಏನಾಗಿತ್ತಪ್ಪ ಅಂದ್ರ ರೈತರಿಗೆ ಈಗಿನ ಕೃಷಿ ಒಳಗೆ ಏನಪ್ಪಾ ಅಂದ್ರ ಹೆಚ್ಚಿನ ಒಂದು ಆದಾಯ ಪಡಿಬೇಕಂದ್ರ ಕಡಿಮೆ ಏನಪ್ಪಾ ಅಂದ್ರೆ ಖರ್ಚು ಮಾಡ್ಬೇಕಾಯ್ತು. ಆದ ಕಾರಣ ನಾವೇನ್ ಮಾಡಿದಪ್ಪ ಅಂದ್ರ ಈ ಒಂದು ಏನು ಈ ಸ್ಪ್ರೇ ಮಾಡೋ ಮುಖಾಂತರ ಏನಪ್ಪಾ ಒಂದ ಟೈಮ್ನಾಗ ಏನಪ್ಪಾ ಅಂದ್ರೆ ಸ್ಪ್ರೇ ವಿತ್ ಕಾಳನ್ನ ಹಾಕುವ ಒಂದು ಸಾಧನವನ್ನ ಮಾಡಿದೇವ್ರಿ ನಾವು. ಇದರಿಂದ ಏನಾಕೈತಪ್ಪ ಅಂದ್ರೆ ಪ್ರೀ ಎಮರ್ಜೆಂಟ್ ಸ್ಪ್ರೇ ಏನಿರುತ್ತಲ್ಲ ಕಳೆನಾಶಕವನ್ನ, ಅದನ್ನ ನಾವು ಏನಪ್ಪಾ ಅಂದ್ರೆ ಕಡಿಮೆ ಅವಧಿ ಒಳಗ ಕಡಿಮೆ ಖರ್ಚಿನೊಳಗ ಮಾಡ್ಬೋದು. ಇದು ಏನಪ್ಪಾ ಅಂದ್ರೆ ಈ ಟೆಕ್ನಾಲಜಿ ಅಂದ್ರೆ ವಿಶೇಷತೆ.
ಅಂದ್ರೆ ಹೆಂಗ್ ಐಡಿಯಾ ಬಂತು ಮತ್ತೆ ಎಷ್ಟು ಖರ್ಚು ಮಾಡಿದ್ರಿ, ಏನೇನ್ ಬಳಸಿದ್ರಿ?
ಸರ್, ಇದನ್ನ ನಾವು ಐಡಿಯಾ ಸರ್, ಈಗ ಖರ್ಚು ಸರ್ ಇದಕ್ಕ 2ರಿಂದ 2.5 ಸಾವಿರ ರೂಪಾಯಿ ಆಗತ್ತೆ ಸರ್. ಈಗ ಎಕ್ಸ್ಟ್ರಾ ಸಣ್ಣ ಪ್ರಮಾಣ ಸರ್. ಇದಕ್ಕ 7ರಿಂದ 8 ಕಿಲೋ ಕಬ್ಬಣ ಆತದ ಸರ್. ಇವನ್ನ ನಾವು ನಾರ್ಮಲ್ ಕೂರಿಗೆ ಏನಿರುತ್ತಲ್ರಿ ಅದನ್ನ ಎಕ್ಸ್ಟೆಂಡ್ ಮಾಡೋದು ಸರ್. ಎಕ್ಸ್ಟೆಂಡ್ ಮಾಡಿ ಅವನ್ನೆಲ್ಲ ಫ್ರೇ ಮಾಡ್ಕೋ ಸರ್. ಫ್ರೇ ಮಾಡಿ ಇವೆಲ್ಲ ಡ್ರಿಪ್ ಪೈಪ್ ಎಲ್ಲ ಏನೈತಿ ಡ್ರಿಪ್ ಏನ್ ಅಂಗಡಿ ಸಿಗ್ತಾವ ಸರ್. ಅಲ್ಲಿ 4 mm ನಾವು ಡೆಮೋ ಪರ್ಪಸ್ 4 mm ತಗೊಂಡ್ ಸರ್. ಅವ್ರಿಗೆ ರೈತರಿಗಾದ್ರೆ ಸ್ವಲ್ಪ mm ಸ್ವಲ್ಪ ಹೆಚ್ಚಿಗೆ ಆಗತ್ತೆ ಸರ್. ಮತ್ತೆ ಕ್ಯಾನ್ಗಳೆಲ್ಲ ನಾವು ಅವ್ರಿಗೆ 50 ಲೀಟರ್ can 2 ಹತ್ತಾವ ಸರ್. ನಾವು ಸುಮ್ಮ 10 ಲೀಟರ್ ಅಷ್ಟೇ ತಗೊಂಡ್ರೆ 50 ಲೀಟರ್ can ಅವ್ರಿಗೆ ರೈತರಿಗೆ 2 ಹತ್ತಾವ ಸರ್. ಅಂತವ್ 2 ಫಿಕ್ಸ್ ಮಾಡ್ಕೋಬೇಕು ಸರ್. ಅವರು ಒಂದ್ ಎಕರೆ ಹೊಡಿಬೇಕಂದ್ರೆ 2 ಸಾರಿ ಹೋಗಿ ಬರ್ಬೇಕು ಸರ್. ಅಂದ್ರೆ 200 ಲೀಟರ್ ಅಷ್ಟು ಹೊಡಿತಂದ್ರೆ ಎಫೆಕ್ಟಿವ್ ಆಗಿ ವೀಡ್ ಕಂಟ್ರೋಲ್ ಮಾಡ್ಬೋದು ಸರ್ ನಾವು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.